ಎಲ್ಲರಿಗೂ ನಮಸ್ಕಾರ. ಈಗ ನಾವು ಅಂಜಲ್ ಫಿಶ್ ತವಾ ಫ್ರೈ ಮಾಡುವ ವಿಧಾನ ನೋಡ್ಕೊಂಡು ಬರೋಣ. ಮೊದಲಿಗೆ ಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಸರಿಯಾಗಿ ಕ್ಲೀನ್ ಮಾಡಿದ ಮೀನನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಆದ ನಂತರ ಮೀನನ್ನು ಸ್ಲೈಸ್ ಥರ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಲಿಂಬೆ ರಸ, ಸ್ವಲ್ಪ ಅರಶಿನ ಇಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಒಂದು ಹತ್ತು ನಿಮಿಷ ಇಡಬೇಕು. ಒಂದು ಮಿಕ್ಸಿ ಜಾರಿಗೆ ಬಿಸಿ ನೀರಲ್ಲಿ ನೆನೆಸಿದ ಹದಿನೈದು ಬ್ಯಾಡಗಿ ಮೆಣಸು ಹಾಕಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹುಳಿ, ಸ್ವಲ್ಪ ಅರಶಿನ. ಆದ ನಂತರ ಸಿಪ್ಪೆ ತೆಗೆದ ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಪ್ಪು ಟೇಸ್ಟಿಗೆ, ಸ್ವಲ್ಪ ನೀರು ಇಷ್ಟನ್ನು ಹಾಕಿ ಸ್ಮೂತ್ ಪೇಸ್ಟ್ ಮಾಡಬೇಕು. ನೋಡಿ, ಹೀಗೆ ನೈಸ್ ಪೇಸ್ಟ್ ಆಗಬೇಕು. ಅದಕ್ಕೆ ಒಂದು ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾವು ಕಟ್ ಮಾಡಿದ ಮೀನನ್ನು ಇದಕ್ಕೆ ಹಾಕಬೇಕು. ಮೀನನ್ನು ಒಳ್ಳೆಯ ರೀತಿ ಕೋಟ್ ಮಾಡಬೇಕು. ಕೋಟಿಂಗ್ ಮಾತ್ರ ಸ್ವಲ್ಪ ದಪ್ಪನೇ ಇರಬೇಕು. ಎಲ್ಲ ಮೀನಿಗೂ ಮಸಾಲೆ ಅಪ್ಲೈ ಮಾಡಿದ ನಂತರ ಮ್ಯಾರಿನೇಟ್ ಆಗೋದಕ್ಕೆ ಇಡ್ತಾ ಇದ್ದೇನೆ. ನಂತರ ಒಂದು ತವಾಕ್ಕೆ ಒಂದು ಎರಡು ಸ್ಪೂನ್ ಕೊಕೊನಟ್ ಆಯಿಲ್, ಸ್ವಲ್ಪ ಕರಿಬೇವು, ಈಗ ಎಲ್ಲ ಒಂದೊಂದೇ ಫಿಶ್ ಹಾಕಿ ಫ್ರೈ ಮಾಡಬೇಕು. ಆದ ನಂತರ ಅದನ್ನು ಎರಡು ಸೈಡ್ ಕೂಡ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಬೇಕು. ಈಗ ನೋಡಿ, ಇದರ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡ್ಬೋದು, ಅಂಜಲ್ ಫಿಶ್ ತವಾ ಫ್ರೈ ರೆಡಿಯಾಗಿದೆ. ಈ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.